ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ.
ಸರ್, ಇದೊಂದು ಫೋರ್ಸ್ ಒಂದು ಪಿಕಪ್ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, ಹತ್ತೊಂಬತ್ತು ಸರ್.
ಹತ್ತೊಂಬತ್ತು ಮಾಡಲ್ ಇದು. ಫೋರ್ಸ್ ಕಂಪ್ನಿ ಅಲ್ಲ ಇದು?
ಹೌದು ಹೌದು ಸರ್, ಫೋರ್ಸ್.
ಪಿಕಪ್ ನೇಮ್ ಏನು ಬರ್ತದೆ ಇದ್ರದ್ದು?
ಅದು King sir, Cargo King.
Cargo King ಅಂತ?
ಹ್ಮ್.
ಕಾರ್ಗೋ ಕಿಂಗ್ ಮಾಡಲ್ ಹತ್ತೊಂಬತ್ತಾ?
ಹೌದು ಸರ್, ಹತ್ತೊಂಬತ್ತು.
ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
Single owner sir.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗೈತೆ ಇದು?
ಇದು ಮೂವತ್ತು ಸಾವಿರ ಮಾತ್ರ ಓಡಿದೆ sir, single owner.
Single owner, ಮೂವತ್ತು ಸಾವಿರ ಅಷ್ಟೇನಾ?
ಹೌದು ಸರ್.
ಅಷ್ಟೇ. ಫೋರ್ಸ್ ಕಂಪ್ನಿದಲ್ವಾ ಇದು?
ಹೌದು sir, Force Cargo King.
Car ಯಾವುದು? ಕಾರ್ ಯಾವುದು? Cargo King.
Cargo King.
Cargo King.
ಹ್ಮ್.
Engine condition ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಎಕ್ಸಲೆಂಟ್ ಕಂಡೀಷನ್.
ಎಷ್ಟು ಬರ್ತದೆ ಇದು ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಹದಿನಾರು ಬರ್ತಾ ಇದೆ ಸರ್.
ಹದಿನಾರು ಬರ್ತದೆಯಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾರು ಹಾಕ್ಸಿದ್ದೀರಾ?
ಇಲ್ಲ ಸರ್, ಎಲ್ಲ ಮ್ಯಾನುವಲ್ ಇದೆ. ಶೋರೂಮ್ ಕಂಡೀಷನ್ ಹೆಂಗಿದೆ ಹಂಗಿದೆ ಸರ್ ಗಾಡಿ.
ಹೌದಾ?
ಹ್ಮ್.
ಟೈರ್ಗಳನ್ನು?
ಟೈರ್ಗಳೊಂದು ಎಪ್ಪತ್ತು ಪರ್ಸೆಂಟ್ ಟೈರ್ ಇದೆ ಸರ್.
ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಸರ್, ಒರಿಜಿನಾಲಿಟಿ ಇದೆ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಸರ್, ಇವಾಗ ಮೈಸೂರಲ್ಲಿ ಇದೆ ಸರ್.
ಮೈಸೂರು?
ಹೌದು ಸರ್.
ಮೈಸೂರಲ್ಲಿ ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ಮೈಸೂರಲ್ಲಿ ಸರ್, ಚಾಮರಾಜನಗರ.
ನಗರ?
ಹಾಂ.
ಚಾಮರಾಜನಗರದಲ್ಲಿ ಐತಾ?
ಹೌದು ಸರ್.
ಓಕೆ, ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು?
ಇದು ಐದು ಲಕ್ಷ ಹೇಳ್ತಾ ಇದೆ ಸರ್.
ಐದು ಲಕ್ಷ ಹೇಳ್ತಾ ಇದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು ಐದು ಸಾವಿರ ನೆಗೋಷಿಯೇಟ್ ಮಾಡ್ತೀರಾ?
ಹ್ಞೂ.
ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay okay.